Hello friends, welcome to Genius Books. I am Vinod Kadkol, I S Monk. ಕನ್ನಡದಲ್ಲಿ ಮ್ಯಾಥಮ್ಯಾಜಿಕ್ಸ್ ಇದು ಗಣಿತದ ಚಮತ್ಕಾರಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಹೋಗುತ್ತೆ. ಈ ಒಂದು ಎಪಿಸೋಡ್ನಲ್ಲಿ ನಾನು ನಿಮಗೆ 6 ಈ ಅಂಕಿ ಏನಿದೆಯಲ್ಲ, ಡಿಜಿಟ್ ಅಂತ ಹೇಳ್ತೀವಿ, ಇದು ಪುನರಾವರ್ತನೆಗೊಂಡಾಗ ಅಂತಹ ಸಂಖ್ಯೆಗಳನ್ನು ಅತಿ ಬೇಗನೆ ಗುಣಿಸೋದು ಹೇಗೆ ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. Okay, let start this. ಇಲ್ಲಿ ನೋಡಿ, 6 3 ಬಾರಿ ಪುನರಾವರ್ತನೆಗೊಂಡಿದೆ. ಈ ಬಿಡಿ ಸ್ಥಾನದಲ್ಲಿರುವಂತಹ 6ನ್ನು ಗುಣಿಸಿ, ಅಂದರೆ 6 × 6 36 ಬರುತ್ತೆ. 3 ಹಾಗೂ 6ನ್ನು ಸ್ವಲ್ಪ ಅಂತರ ಬಿಟ್ಟು ಬರೀರಿ. ನಂತರ 3ರ ಹಿಂದೆ 3ಕ್ಕಿಂತ 1 ಹೆಚ್ಚಾದಂಥ 4 ಅಂಕಿಯನ್ನು 2 ಬಾರಿ ಬರೀರಿ. ಯಾಕೆಂದರೆ 6 ಇಲ್ಲಿ 3 ಬಾರಿ ರಿಪೀಟ್ ಆಗಿದೆ, ಅದಕ್ಕಿಂತಲೂ 1 ಕಡಿಮೆ ನೀವು ಅದನ್ನು, ಅಂದರೆ 3ರಲ್ಲಿ 1ನ್ನು ಕಳೆದ್ರೆ 2 ಬರುತ್ತೆ. ಸೊ 2 ಬಾರಿ ನೀವು 4ನ್ನು ರಿಪೀಟ್ ಮಾಡಬೇಕು 3ರ ಹಿಂದೆ. ಅದೇ ರೀತಿ 6ಕ್ಕಿಂತ 1 ಕಡಿಮೆ 5, 5ನ್ನು 2 ಬಾರಿ ರಿಪೀಟ್ ಮಾಡಬೇಕು. ಸೊ ಆ ಮುಖಾಂತರ ನೀವು ಅತ್ಯಂತ ಸುಲಭವಾಗಿ ಒಂದೇ ಸೆಕೆಂಡ್ನಲ್ಲಿ ಈ ಒಂದು ಗುಣಾಕಾರವನ್ನು ಮಾಡಬಹುದು. ಇಲ್ಲಿ ನೋಡಿ, 6 5 ಬಾರಿ ಪುನರಾವರ್ತನೆಗೊಂಡಿದೆ. ಹಿಂದೆ ಮಾಡಿದ ಹಾಗೆ 6ನ್ನು ಬಿಡಿ ಸ್ಥಾನದಲ್ಲಿರುವ 6ನ್ನು 2 ಬಾರಿ ಅಂದರೆ ಗುಣಿಸಿದಾಗ 6 × 6 36 ಬರುತ್ತೆ. 36ನ್ನು ಸ್ವಲ್ಪ ಅಂತರ ಬಿಟ್ಟು ಬರೀಬೇಕು. 3ರ ಹಿಂದೆ 3ಕ್ಕಿಂತ 1 ಹೆಚ್ಚಾದಂಥ ಅಂಕಿ 4ನ್ನು ನೀವು 4 ಬಾರಿ ಬರೀಬೇಕು. ಅದೇ ಥರ 6ರ ಹಿಂದೆ 6ಕ್ಕಿಂತ 1 ಕಡಿಮೆ ಇರುವಂಥ ಅಂಕಿ 5ನ್ನು ಮತ್ತೆ 4 ಬಾರಿ ಬರೀಬೇಕಾಗುತ್ತೆ. ಯಾಕೆ 4 ಬಾರಿ? ಯಾಕೆ ಅಂದರೆ 6 ಇಲ್ಲಿ ಎಷ್ಟು ಬಾರಿ ಪುನರಾವರ್ತನೆಗೊಂಡಿದೆಯೋ ಅದಕ್ಕಿಂತಲೂ 1 ಕಡಿಮೆ ಅಷ್ಟು ಬಾರಿ ನೀವು ಇಲ್ಲಿ ಬರೀಬೇಕಾಗುತ್ತೆ. ಇಲ್ಲಿ ನೋಡಿ, 6 8 ಬಾರಿ ರಿಪೀಟ್ ಆಗಿದೆ. ನೀವು 7 ಬಾರಿ ರಿಪೀಟ್ ಮಾಡಿರುವಂಥ 6ನ್ನು ಆ ಸಂಖ್ಯೆಗಳನ್ನು ತಗೊಂಡು ನೀವೇ ಗುಣಾಕಾರ ಮಾಡಿ ಇದೇ ಮೆಥಡನ್ನು ನೀವು ಫಾಲೋ ಮಾಡಬೇಕು. ಇಲ್ಲಿ 8 ಬಾರಿ ರಿಪೀಟ್ ಆಗಿದೆ. ಇದೊಂದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. 8 ಬಾರಿ ರಿಪೀಟ್ ಆದಾಗ ನೀವು ಯಥಾ ಪ್ರಕಾರ 6 × 6 ಬಿಡಿ ಸ್ಥಾನದಲ್ಲಿರುವ 6ನ್ನು ಗುಣಿಸಿ 6 6 36 ಆಗುತ್ತೆ. 36ನ್ನು ಅಂತರ ಬಿಟ್ಟು ಬರೀರಿ. 3ರ ಹಿಂದೆ 3ಕ್ಕಿಂತ 1 ಹೆಚ್ಚಾದಂಥ 4ನ್ನು ನೀವು 6 ಎಷ್ಟು ಬಾರಿ ಪುನರಾವರ್ತನೆಗೊಂಡಿದೆಯೋ ಅದಕ್ಕಿಂತಲೂ 1 ಕಡಿಮೆ ಬಾರಿ ನೀವು ಬರಿಬೇಕಾಗುತ್ತೆ. ಅಂದರೆ 3ರ ಹಿಂದೆ 4ನ್ನು ನೀವು 7 ಬಾರಿ ಬರಿಬೇಕು ಇಲ್ಲಿ, ಯಾಕೆಂದರೆ 6 8 ಬಾರಿ ರಿಪೀಟ್ ಆಗಿದೆ. ಅದೇ ಥರ 6ರ ಹಿಂದೆ 6ಕ್ಕಿಂತ 1 ಕಡಿಮೆ ಇರುವಂಥ ಅಂಕಿ 5ನ್ನು ಮತ್ತೆ ನೀವು 7 ಬಾರಿ ಬರಿಬೇಕಾಗುತ್ತೆ.
ಇಲ್ಲಿ ನೋಡಿ, ಒಂದೇ ಪಟ್ಟಿಯಲ್ಲಿ 6 2 ಬಾರಿ, 3 ಬಾರಿ, 4 ಬಾರಿ, 5 ಬಾರಿ, 6 ಬಾರಿ, 7 ಬಾರಿ, 8 ಬಾರಿ, 9 ಬಾರಿ ಪುನರಾವರ್ತನೆಗೊಂಡಾಗ ಅಂಥ ಸಂಖ್ಯೆಗಳನ್ನು ಯಾವ ರೀತಿ ಗುಣಿಸಬೇಕು, ಗುಣಿಸಿದರೆ ಏನು ಬರುತ್ತೆ, ಯಾವ ಸಂಖ್ಯೆ ಬರುತ್ತೆ ಅನ್ನೋದನ್ನು ಕೊಟ್ಟಿದ್ದೀನಿ. ಇಲ್ಲಿ ನೀವು ಗಮನಿಸಬೇಕಾದಂಥ ಇನ್ನೊಂದು ಅತಿ ಮುಖ್ಯವಾದ ಅಂಶ ಏನಂದರೆ, ಅಂಕೆಗಳು ರಿಪೀಟ್ ಆದಾಗ ನಿಮಗೆ ವರ್ಗ ಸಂಖ್ಯೆ ಸಿಗುತ್ತೆ. 6, 6ರ ವರ್ಗ ಏನು 36, 66ರ ವರ್ಗ ಏನು 66 ಇಂಟು 66. ಅದನ್ನು ಗುಣಿಸೋದು ಅಷ್ಟು ಸುಲಭ ಅಲ್ಲ, ಅದಕ್ಕೆ ಈ ಟ್ರಿಕ್ ನಿಮಗೆ ಹೆಲ್ಪ್ ಆಗುತ್ತೆ. ಅದೇ ಥರ 666 ಅದರ ವರ್ಗ, 6666ರ ವರ್ಗ, ಆ ಥರ 66,666ರ ವರ್ಗ. ಇವುಗಳನ್ನು ನೀವು ಕರಗತ ಮಾಡಿಕೊಳ್ಳುವುದರ ಮುಖಾಂತರ 1ರಿಂದ 1000ದವರೆಗಿನ ವರ್ಗ ಸಂಖ್ಯೆಗಳನ್ನು ಅತಿ ಸುಲಭವಾಗಿ ನೀವು ಕಂಡುಹಿಡಿಯಬಹುದು. ಅದನ್ನು ನಾನು ಮುಂದಿನ ಎಪಿಸೋಡ್ಗಳಲ್ಲಿ ನಿಮಗೆ ಹೇಳ್ತೀನಿ. ಹಲೋ ಫ್ರೆಂಡ್ಸ್, ಕನ್ನಡದಲ್ಲಿಯೇ IAS ಮಾಡಿರಿ, ಟಾಪ್ ರ್ಯಾಂಕ್ ಪಡೆಯಿರಿ ಅನ್ನುವಂಥ ವಿಶಿಷ್ಟವಾದಂಥ ಆಂದೋಲನವನ್ನು, ಅಭಿಯಾನವನ್ನು ನಾನು ಆರಂಭಿಸಿದ್ದೇನೆ. ಇದಕ್ಕೆ ಹುಬ್ಬಳ್ಳಿಯ ವಿದ್ಯಾಮಂದಿರ ಬುಕ್ ಡಿಸ್ಟ್ರಿಬ್ಯೂಟರ್ಸ್ನ ಮುಖ್ಯಸ್ಥರಾದಂಥ ರಾಜಣ್ಣ ದೊಡ್ಡಮನೆಯವರು ಕೂಡ ಕೈ ಜೋಡಿಸಿದ್ದಾರೆ. ಅವರ ಒಂದು ಸಹಯೋಗದಲ್ಲಿ ನಾನು ಈ ಒಂದು ಆಂದೋಲನವನ್ನು ಆರಂಭಿಸಿದ್ದೇನೆ. ಕನ್ನಡದಲ್ಲಿ IAS ಮಾಡಬಯಸುವಂಥ ಆಕಾಂಕ್ಷಿಗಳು ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ಬೋದು, ಸಬ್ಸ್ಕ್ರೈಬರ್ ಆಗಿದ್ದಕ್ಕೆ. ಹಾಗೆಯೇ ನಾನು ಆನ್ಲೈನ್ ಕೋಚಿಂಗ್ ಕೂಡ ಕೊಡ್ತಾ ಇದ್ದೀನಿ. KAS ಮುಖ್ಯ ಪರೀಕ್ಷೆಗೆ ಇವಾಗ ಕೋಚಿಂಗನ್ನು ಆರಂಭಿಸಿದ್ದೇವೆ. ಅದೇ ರೀತಿ IAS ಕೂಡ ನಾನು ಕೋಚಿಂಗನ್ನು ಕೊಡ್ತಾ ಇದ್ದೀನಿ. ಈ ಒಂದು ಆಂದೋಲನದಲ್ಲಿ ನೀವು ಭಾಗಿಯಾಗಿ ಮತ್ತು ನಿಮ್ಮ IAS ಕನಸನ್ನು ನನಸು ಮಾಡಿಕೊಳ್ಳಿ ಅಂತ ನಾನು ಈ ಮುಖಾಂತರ ನಿಮಗೆ ಹೇಳ್ತಾ ಇದ್ದೀನಿ. ಧನ್ಯವಾದ.